Biggboss Kannada season 11 ಇದಕ್ಕೋಸ್ಕರ ತುಂಬ ಜನ ವೇಟ್ ಮಾಡ್ತಾ ಇದ್ವಿ. ಬಿಗ್ ಬಾಸ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗದಿರೋವರೆಗೂ ಕೂಡ ಕೂತ್ಕೊಂಡು ನೋಡುವಂತಹ ಶೋ. ಸೊ ಲಾಸ್ಟ್ ಸೀಸನ್ 10 ತುಂಬಾ TRPನ ತಂದುಕೊಟ್ಟಿತ್ತು. ಸೊ ಈ ಸಲ ಸೀಸನ್ 11 ಯಾವ ಕಾನ್ಸೆಪ್ಟ್ ಇಟ್ಕೊಂಡು ಬರ್ತಾ ಇದೆ, ಹೇಗೆ ಜನರ ಮನಸ್ಸನ್ನು ಗೆಲ್ಲಕ್ಕೆ ರೆಡಿಯಾಗಿದೆ ಈ ಟೀಮ್ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇನ್ನೇನು 2 ದಿನಗಳಲ್ಲಿ ಬಿಗ್ ಬಾಸ್ 11 ಸ್ಟಾರ್ಟ್ ಆಗ್ತಾ ಇದೆ. ಸೊ ತುಂಬ ಕುತೂಹಲದಿಂದ ತುಂಬ ಜನ ಕಾಯ್ತಾ ಇದ್ದಾರೆ. ಹಾಗೆಯೇ ಇದ್ರ ಜೊತೆಗೆ ತುಂಬಾ ಗಾಸಿಪ್ಗಳು ಹರಡಿತ್ತು, ಸುದೀಪ್ ಸರ್ ಅವರು ಹೋಸ್ಟ್ ಮಾಡಲ್ಲ ಅಂತ. ಸೊ ಅದಾದಮೇಲೆ ಕೆಲವೊಂದು ಪ್ರೋಮೋಗಳ ಮುಖಾಂತರ ಅವರು ಕ್ಲಾರಿಟಿನ ಕೊಟ್ಟರು, ಸುದೀಪ್ ಸರ್ ಅವರು ಹೋಸ್ಟನ್ನು ಮಾಡ್ತಾ ಇದ್ದಾರೆ ಅಂತ. ಅದಾದಮೇಲೆ ಇನ್ನೂ ಕೆಲವೊಂದು ಪ್ರೋಮೋಗಳನ್ನ ಬಿಟ್ಟಿದ್ದಾರೆ. ತುಂಬಾ ಕ್ಯೂರಿಯಾಸಿಟಿ ತಂದು ಕೊಡ್ತಾ ಇದೆ ಈ ಪ್ರೋಮೋ ನೋಡಿದ್ಮೇಲೆ ಏನಿರ್ಬೋದು ಅಂತ. ಅದರಲ್ಲಿ ಒಂದು ಪ್ರೋಮೋದಲ್ಲಿ ಕ್ಲಾರಿಟಿಯಾಗಿ ಹೇಳಿದ್ದಾರೆ, ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಫಸ್ಟೆಲ್ಲ ಒಂದು ಮನೆ ಇತ್ತು, ಇವಾಗ 2 ಮನೆ ಆಗ್ತಾ ಇದೆಯಂತೆ, ಒಂದು ಸ್ವರ್ಗ ಒಂದು ನರಕ. ಸೊ 2 ಮನೆನ ಇಟ್ಕೊಂಡು ಈ ಬಿಗ್ ಬಾಸ್ ಶೋನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಸೀಸನ್ 11ನ. ಸೊ ಸ್ವರ್ಗ ಅಂತಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲ ಸಿಗುತ್ತೆ ಸ್ವರ್ಗದಲ್ಲಿ, ಅಂದರೆ ಊಟ ಆಗಿರ್ಬೋದು, ಅವ್ರಿಗೆ ಬೇಕಾಗಿರೋಂತಹ ವ್ಯವಸ್ಥೆಗಳೆಲ್ಲ ಸಿಗುತ್ತೆ. ನರಕ ಅಂತ ಹೇಳಿದ್ರೆ ಏನೂ ಇರೋದಿಲ್ಲ, ಸರಿಯಾಗಿ ಊಟ ಇರೋದಿಲ್ಲ, ನಿದ್ದೆ ಇರೋದಿಲ್ಲ, ಅವ್ರಿಗೆ ಬೇಕಾದಂತಹ ವ್ಯವಸ್ಥೆಗಳು ಇರೋದಿಲ್ಲ. ಸೊ ಇವೆರಡು ಕಾನ್ಸೆಪ್ಟನ್ನ ಇಟ್ಕೊಂಡು ಬಿಗ್ ಬಾಸ್ ಸೀಸನ್ 11ನ ಶುರು ಮಾಡ್ತಾ ಇದ್ದಾರೆ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂತ ಹೇಳಿದ್ರೆ, ಸ್ವರ್ಗಕ್ಕೆ ಹೋಗ್ಬೇಕಾ ನರ್ಕಕ್ಕೆ ಹೋಗ್ಬೇಕಾ ಕಂಟೆಸ್ಟೆಂಟ್ಗಳನ್ನ ಅಂತ. ಸೊ ನಾವೇ ನಿರ್ಧಾರ ಮಾಡಬೇಕು, ನಮ್ಮ ಕೈಲೇ ನಿರ್ಧಾರನ ಕೊಟ್ಟಿದ್ದಾರೆ, ಯಾರು ಸ್ವರ್ಗಕ್ಕೆ ಹೋಗಬೇಕು ಯಾರು ನರ್ಕಕ್ಕೆ ಹೋಗಬೇಕು ಅಂತ ನೀವೇ ಡಿಸೈಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಡಿಸಿಷನ್ ನಾವು ಯಾವಾಗ ತಗೋಬೇಕು, ನಾವು ಯಾರಿಗೆ ವೋಟ್ ಮಾಡಬೇಕು ಅನ್ನೋದನ್ನ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಕಮೆಂಟ್ ಶೇರ್ ಮಾಡಿ, ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಇವಾಗ ಬಿಗ್ ಬಾಸ್ ಸೀಸನ್ 11 ಶುರುವಾಗ್ತಿರೋ ಹಾಗೆ ತುಂಬಾ ಗಾಸಿಪ್ಗಳು ಓಡಾಡ್ತಾ ಇತ್ತು. ಅದಾದಮೇಲೆ ಎಲ್ಲ ಕ್ಲಾರಿಟಿ ಸಿಕ್ತು ನಮಗೆ, ಬಿಗ್ ಬಾಸ್ ಟೀಮ್ ಅವರು ಕ್ಲಾರಿಟಿನ ಕೊಟ್ಟಿದ್ದಾರೆ. ಅದಾದ ನಂತರ ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ಪ್ರೆಸ್ ಮೀಟನ್ನು ಮಾಡ್ತಾರೆ. ಸೊ ಆ ಪ್ರೆಸ್ ಮೀಟಲ್ಲಿ ಸುದೀಪ್ ಸರ್ ಕೂಡ ಬಂದಿದ್ದರು. ಕೆಲವೊಂದು ವಿಷಯಗಳ ಬಗ್ಗೆ ಪ್ರೆಸ್ಸರ್ ಆಗಿರ್ಬೋದು ಅಥವಾ ಆ್ಯಂಕರ್ ಆಗಿರ್ಬೋದು ಕ್ವಶನ್ಗಳನ್ನ ಕೇಳ್ತಾರೆ. ಹಾಗೆ ಪ್ರೆಸ್ ಮೀಟಲ್ಲಿ ತುಂಬ ಜನ ಪ್ರೆಸ್ಸವರು ಕೂಡ ಕ್ವಶನ್ನ ಕೇಳ್ತಾರೆ, ಆ್ಯಂಕರು ಕೂಡ ಕ್ವಶನ್ಗಳನ್ನ ಕೇಳ್ತಾ ಇರ್ತಾರೆ. ಸೊ ಸುದೀಪ್ ಸರು ಹೇಗೆ ಪ್ರಿಪೇರ್ ಆಗಿದ್ದಾರೆ ಈ ಸೀಸನ್ಗೆ, ಹಾಗೆ ಕಾಸ್ಟ್ಯೂಮ್ ಡಿಸೈನರ್ಗೆ ಯಾವ ಥರ ಡಿಸೈನ್ ಮಾಡಬೇಕು ಅಂತ ಹೇಳಿದ್ದಾರೆ, ಹೀಗೆ ಹಲವಾರು ಪ್ರಶ್ನೆಗಳ ಹೇಳ್ತಾ ಇರ್ತಾರೆ. ಹಾಗೆ ಸ್ವರ್ಗ ನರಕ ಥೀಮ್ ಬಗ್ಗೆನೂ ಕೇಳ್ತಾರೆ. ಅದಕ್ಕೆ ಸುದೀಪ್ ಸರ್ ಹೇಳ್ತಾರೆ, ಲಾಸ್ಟ್ ಸೀಸನ್ಗಳ ಏನು ನಡೆದಿದೆ ಅದೆಲ್ಲ ಸ್ವಲ್ಪ ದಿನಗಳಾದ ನಂತರ ಅವರೇ ಸ್ವರ್ಗ ನರಕ ಈ ಥರ 2 ಟೀಮ್ ಮಾಡಿಕೊಂಡು ಅವರೇ ಡಿವೈಡ್ ಮಾಡ್ಕೋತಾ ಇದ್ರು. ಈ ಸಲ ನಾವೇ ಕೊಡ್ತಾ ಇದ್ದೀವಿ, 2 ಡಿವೈಡ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಹಾಗೆಯೇ ಇನ್ನೂ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಹಾಗೆಯೇ ಕಂಟೆಸ್ಟೆಂಟ್ಗಳ ಬಗ್ಗೆನೂ ಕೇಳಿದಾಗ ಸುದೀಪ್ ಸರ್ ಒಂದು ಮಾತನ್ನ ಹೇಳ್ತಾರೆ, ನಾನು ಬಿಗ್ ಬಾಸ್ ಟೀಮ್ಗೆ ನನಗೂ ತಿಳಿಸ್ಬೇಡಿ, ಕಂಟೆಸ್ಟೆಂಟ್ ಯಾರು ಬರ್ತಾ ಇದ್ದಾರೆ ಅಂತ ಕೂಡ ನನಗೂ ಕೂಡ ತಿಳಿಸ್ಬೇಡಿ ಅಂತ ಹೇಳಿದ್ದೀನಿ. ಯಾಕಂದರೆ ನೆಕ್ಸ್ಟು ವೈರಲ್ ಆದರೆ ನನ್ನಿಂದ ವೈರಲ್ ಆಯಿತು ಅಂತ ಹೇಳೋದು ಬೇಡ ಅಂತ ಹೇಳ್ಬಿಟ್ಟು ಕಂಟೆಸ್ಟೆಂಟ್ ಯಾರು ಅಂತ ನನಗೂ ಗೊತ್ತಿಲ್ಲ ಅಂತ ಸುದೀಪ್ ಸರ್ ಆನ್ಸರ್ ಮಾಡ್ತಾರೆ. ಹಾಗೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಬಿಗ್ ಬಾಸ್ ಸೀಸನ್ 11ರ ಕೆಲವು ಸ್ಪರ್ಧಿಗಳನ್ನ ಶನಿವಾರದ ರಾಜಾರಾಣಿ ಶೋನಲ್ಲಿ ತೋರಿಸಲಾಗ್ತದಂತೆ. ಸೊ ಬಿಗ್ ಬಾಸ್ ಅಂದರೆ ಯಾರ್ಯಾರು ಕಂಟೆಸ್ಟೆಂಟ್ ಬರ್ತಾ ಇದ್ದಾರೆ ಅದರಲ್ಲಿ ಕೆಲವೊಬ್ಬರನ್ನ ಮಾತ್ರ ರಾಜರಾಣಿ ಶೋನಲ್ಲಿ ಅಂದರೆ ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ, ಅಲ್ಲಿ ತೋರಿಸ್ತಾರಂತೆ. ಸೊ ಅವರನ್ನು ಸ್ವರ್ಗಕ್ಕೆ ಅಥವಾ ನರಕಕ್ಕೆ ಕಳಿಸೋ ಆಯ್ಕೆ ಮಾಡೋ ನಿರ್ಧಾರ ನಮ್ಮದಾಗಿರ್ತಂತೆ. ಸೊ ಇದನ್ನು ಜಿಯೋ ಸಿನಿಮಾದ ಅಪ್ಲಿಕೇಶನ್ನಲ್ಲಿ ನಾವು ಮತ ಹಾಕ್ಬೋದಂತೆ. ಸೊ ನೀವು ಕೂಡ ರಾಜಾರಾಣಿ ಶೋನ ನೋಡಿ, ಅಲ್ಲಿ ನಿಮಗೆ ಯಾರಿಷ್ಟ ಆಗ್ತಾರೆ, ಸ್ವರ್ಗ ಕಳಿಸ್ಬೇಕಾ ನರಕ ಕಳಿಸ್ಬೇಕಾ ನೀವು ಡಿಸೈಡ್ ಮಾಡಿ. ಸೆಪ್ಟೆಂಬರ್ 27ರಂದು ಡ್ಯಾನ್ಸ್ ಶೂಟಿಂಗ್ ನಡೆಯುತ್ತೆ. ಅದಾದ ನಂತರ ಸೆಪ್ಟೆಂಬರ್ 28 ಹೋಮ್ ಟೂರ್ ಮಾಡ್ತಾರೆ ಸುದೀಪ್ ಸರ್ ಅವರು. ಅದಾದ ನಂತರ 28ನೇ ತಾರೀಕಿಗೆ ಕಂಟೆಸ್ಟೆಂಟ್ಗಳೆಲ್ಲ ಮನೆ ಒಳಗಡೆ ಹೋಗ್ತಾರೆ. ಸೆಪ್ಟೆಂಬರ್ 29ಕ್ಕೆ ಇದು ಟೆಲಿಕಾಸ್ಟ್ ಆಗುತ್ತೆ. ಈ ಸಲ ಬಿಗ್ ಬಾಸ್ಗೆ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ 16ರಿಂದ 18 ಜನ ಬರೋ ಸಾಧ್ಯತೆ ಇದೆ. ಅದರಲ್ಲಿ 5ರಿಂದ 7 ಜನ ಕಂಟೆಸ್ಟೆಂಟ್ನ ರಾಜರಾಣಿ ಶೋನಲ್ಲಿ ರಿವೀಲ್ನ ಮಾಡ್ತಾರಂತೆ. ಸೊ ಕಾದು ನೋಡೋಣ ಯಾರ್ಯಾರು ಬರ್ತಾರೆ ಅಂತ. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.